ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಎರಡು ಸಾವಿರದ ಇಪ್ಪತ್ತಾರು ಕುಂಭರಾಶಿಯವರೇ, ಅಂದರೆ ನಿಮ್ಮ ಈ ನಿಮ್ಮ ಕುಟುಂಬದಲ್ಲಿ ಯಾರೋ ನಿಮ್ಮ ವಿರುದ್ಧ ಈ ಸಂಚು ಮಾಡ್ತಾ ಇದ್ದಾರೆ, ನಿಮಗೆ ಆಗದಲೇ ಇರುವಂತಹವರು, ನಿಮ್ಮ ಏಳಿಗೆಯನ್ನು ಸಹಿಸದಲೇ ಇರುವಂತಹವರು, ನೀವು ಯಾವುದೇ ಕೆಲಸದಲ್ಲಿ ಯಶಸ್ಸು ಪಡೆಯಬಾರದು ಅಂತ ಅಂದುಕೊಂಡಿರುವವರು, ಅಂದರೆ ನಿಮ್ಮ ಈ ಗುಪ್ತ ಶತ್ರುಗಳು ಅಂತಲೇ ಅನ್ಬಹುದು. ನಿಮ್ಮ ಮುಂದೆ ತುಂಬ ಚೆನ್ನಾಗಿಯೇ ನಟಿಸುತ್ತಾರೆ, ನಿಮ್ಮ ಬೆನ್ನ ಹಿಂದೆ ನಿಮ್ಮ ಈ ಕುಲದೇವಿಯ ಬಂಧನ ಅನ್ನೋದು ಮಾಡಲಾಗಿದೆ. ಈ ಹೆಸರಿನ ವ್ಯಕ್ತಿಯಿಂದ ಎಚ್ಚರಿಕೆಯಿಂದ ಇರಿ. ಆತನ ಹೆಸರನ್ನು ತಿಳಿದುಕೊಳ್ಳದಿದ್ದರೆ ಅವನು ನಿಮ್ಮ ಹಣ, ಗೌರವ, ಮನೆ, ಕುಟುಂಬ ಎಲ್ಲವನ್ನ ಸಂಪೂರ್ಣವಾಗಿ ನಾಶ ಮಾಡಿಬಿಡುತ್ತಾನೆ. ಇಂದಿನ ಈ ವಿಡಿಯೋವನ್ನು ನೀವು ಬಹಳ ಗಮನದಿಂದ ಕೇಳಿ. ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಅಂದರೆ ನಿಮ್ಮ ಸುತ್ತಮುತ್ತಲೇ ಇರುವ ವ್ಯಕ್ತಿ ಅಂತಲೇ ಅನ್ಬಹುದು, ವ್ಯಕ್ತಿ ಅಥವಾ ಮಹಿಳೆ. ಯಾಕೆ ಅಂದರೆ ಎಲ್ಲರೂ ಕೂಡ ನಮ್ಮ ಜೊತೆಯಲ್ಲೇ ಚೆನ್ನಾಗೇ ಇದ್ದು ಆಮೇಲೆ ನಮ್ಮ ಬೆನ್ನ ಹಿಂದೆಯೇ ಕತ್ತಿ ಮಸಿತಾರೆ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಾಗಿದೆ. ಹಾಗಾಗಿ ನಿಮ್ಮ ಸುತ್ತಮುತ್ತಲೇ ಇರುವ ವ್ಯಕ್ತಿಯು ನಿಮ್ಮೊಂದಿಗೆ ನಗು ನಗುತ್ತಾ ಮಾತನಾಡುವವರು, ನಿಮ್ಮ ಸಂತೋಷಕ್ಕೆ ಕೈ ತಟ್ಟುವವರು, ಆದರೆ ಒಳಗೊಳಗೆ ನಿಮ್ಮ ನಾಶವನ್ನು ಬಯಸುವವರು. ಈ ಒಂದು ವಿಷಯವನ್ನು ನೀವು ಗಮನದಲ್ಲಿ ಇಡಬೇಕಾಗುತ್ತೆ. ನಿಮ್ಮ ಜೀವನದಲ್ಲಿ ಏಕಾಏಕಿ ಹಣ ಬರೋದು ನಿಂತು ಹೋಗಿದ್ದರೆ, ಮಾಡುವ ಕೆಲಸಗಳು ಆಗುತ್ತಾ ಕೆಟ್ಟು ಹೋಗಿದ್ದರೆ, ಮನೆಯಲ್ಲೇ ಕಾರಣವಿಲ್ಲದೆ ಜಗಳಗಳು ನಡೆಯುತ್ತಿದ್ದರೆ, ಮನಸ್ಸು ಯಾವಾಗಲೂ ಭಾರವಾಗಿದ್ದರೆ, ಪೂಜೆಯಲ್ಲಿ ಮನಸ್ಸು ನೆಲೆಯೂರದಿದ್ದರೆ, ಈ ಮರು ನಷ್ಟವೇ ನಷ್ಟವಾಗುತ್ತಿದ್ದರೆ, ಇದು ಕೇವಲ ಅದೃಷ್ಟದ ವಿಷಯ ಮಾತ್ರವಲ್ಲ, ಬಹಳ ಬಾರಿ ಇದಕ್ಕೆ ಕಾರಣವಾಗುವುದು ಈ ಕುಲದೇವಿ ಅಥವಾ ಈ ಕುಲದೇವರ ಬಂಧನ ಮತ್ತು ನಿಮ್ಮ ಕುಲದೇವಿಯ ಬಂಧನವನ್ನು ಮಾಡಿದವನು ಹೊರಗಿನವನು ಅಲ್ಲ, ಅದನ್ನು ಮಾಡಿದವನು ನಿಮ್ಮದೇ ಯಾರೋ ಒಬ್ಬ. ಜೀವನದಲ್ಲಿ ಒಂದು ವಿಷಯವನ್ನು ಯಾವತ್ತೂ ನೀವು ನೆನಪಿಟ್ಟುಕೊಳ್ಬೇಕು. ಪ್ರತಿ ಮನುಷ್ಯನ ಜೀವನದಲ್ಲಿ ಮೊದಲ ಸ್ಥಾನ ಕುಲದೇವಿ ಮತ್ತು ಕುಲ ದೇವರದೇ. ಈ ಕುಲದೇವಿ ಅಂದರೆ ನಮ್ಮ ವಂಶವನ್ನು ರಕ್ಷಿಸುವ ಶಕ್ತಿ ದೇವತೆ, ನಮ್ಮ ಪೂರ್ವಜರ ತಪಸ್ಸಿಗೆ ಸಂಬಂಧಿಸಿದ ಶಕ್ತಿ ಪೀಳಿಗೆಗಳಿಂದ ಪೀಳಿಗೆಗಳಿಗೆ ನಮ್ಮ ಕುಟುಂಬವನ್ನು ಅನೇಕ ಅನ್ಯಾಯ ಅಪಾಯಗಳಿಂದ ರಕ್ಷಿಸುವ ದೈವಶಕ್ತಿ. ನಮ್ಮ ಜೀವನದಲ್ಲಿ ಕುಲದೇವಿ ಸಂತುಷ್ಟರಾಗಿದ್ದರೆ ಮನೆಯಲ್ಲೂ ಸಮೃದ್ಧಿ ಅನ್ನೋದು ಇರುತ್ತೆ. ಈ ಮಕ್ಕಳು ಸುರಕ್ಷಿತವಾಗಿರುತ್ತಾರೆ, ಶತ್ರುಗಳು ಹತ್ತಿರಕ್ಕೂ ಬರುವುದಿಲ್ಲ. ಈ ದುಷ್ಟಶಕ್ತಿಯು ನಮ್ಮ ಮೇಲೆ ಕೆಲಸ ಮಾಡುವುದೇ ಇಲ್ಲ. ಆದರೆ ಅದೇ ಕುಲದೇವಿಯನ್ನು ಯಾರಾದರೂ ಬಂಧಿಸಿದರೆ ಅಥವಾ ಅವಮಾನ ಮಾಡಿದರೆ ಈ ಮೊದಲ ಪರಿಣಾಮ ಬೀಳುವುದು ನಿಮ್ಮ ಆತ್ಮವಿಶ್ವಾಸದ ಮೇಲೆ. ನೀವು ಹೆಚ್ಚು ಸಕಾರಾತ್ಮಕರಾಗುವುದಿಲ್ಲ. ಯಾವುದೇ ಕೆಲಸ ಮಾಡಲು ಮನಸ್ಸು ಹೇಳುತ್ತದೆ, ಇದು ನನ್ನಿಂದ ಆಗುವುದಿಲ್ಲ ಎಂದು ಭಯ ಅನ್ನೋದು ಹೆಚ್ಚಾಗುತ್ತೆ. ನಿಮ್ಮ ಪರಿಸ್ಥಿತಿ ಹೀಗಾಗುತ್ತೆ. ಸಮಾಜದಲ್ಲಿ ಗೌರವ ಕಡಿಮೆಯಾಗುತ್ತೆ, ನಿಧಾನವಾಗಿ ಹಣ ಕೈ ತಪ್ಪುತ್ತೆ, ಸಂಬಂಧಗಳು ದೂರವಾಗುತ್ತೆ, ಕೊನೆಯಲ್ಲಿ ಅಷ್ಟು ದೊಡ್ಡ ಈ ಒಂದು ಡಿಪ್ರೆಷನ್ ಅನ್ನೋದು ಬಂದ್ಬಿಡುತ್ತೆ. ನೀವು ನಿಮ್ಮ ಕೈಗಳಿಂದ ನಿಮ್ಮ ಜೀವನವನ್ನು ಹಾಳು ಮಾಡಿಕೊಳ್ಳುತ್ತೀರಿ. ಆದರೆ ಇಲ್ಲಿ ಒಂದು ಪ್ರಶ್ನೆ ಅನ್ನೋದು ಹುಟ್ಟುತ್ತೆ, ಯಾರಾದರೂ ಈ ಕುಲದೇವಿ ದೇವರನ್ನೇ ಬಂಧಿಸಬಲ್ಲರಾ? ಯಾವುದೇ ಮನುಷ್ಯನಿಗೆ ದೇವರನ್ನು ತನ್ನ ವಶಕ್ಕೆ ತೆಗೆದುಕೊಳ್ಳುವ ಶಕ್ತಿ ಇದೆಯಾ? ಇದರ ಉತ್ತರವನ್ನು ಗಮನದಿಂದ ಕೇಳಿ. ಇಂದು ನಾನು ನಿಮಗೆ ಒಂದು ದೊಡ್ಡ ರಹಸ್ಯವನ್ನು ಹೇಳಲಿದ್ದೇನೆ. ಅದು ನಿಮ್ಮ ಮುಂದಿನ ಜೀವನಕ್ಕೆ ಬಹಳನೇ ಉಪಯುಕ್ತವಾಗಲಿದೆ. ಬಂಧನ ಅಂದರೇನು? ಬಂಧನ ಅಂದರೆ ದೇವರನ್ನು ಕಟ್ಟಿಹಾಕುವುದು ಅಲ್ಲ, ಅಥವಾ ದೇವರು ಹೋಗಿಬಿಟ್ಟರು ಎನ್ನುವುದು ಅಲ್ಲವೇ ಅಲ್ಲ. ಈ ಬಂಧನ ಅಂದರೆ ನಿಮ್ಮ ಕುಲದೇವಿಯ ಶಕ್ತಿ ಮತ್ತು ಕೃಪೆ ನಿಮ್ಮವರೆಗೆ ತಲುಪದಂತೆ ತಡೆಯುವುದು. ಅವರು ನಿಮ್ಮೊಂದಿಗೆ ಇರುತ್ತಾರೆ, ನಿಮ್ಮ ಮೇಲೆ ಈ ಕೃಪೆ ಸುರಿಯಲು ಬಯಸುತ್ತಾರೆ. ಆದರೆ ಆ ವ್ಯಕ್ತಿ ಒಂದು ಈ ಷಡ್ಯಂತ್ರವನ್ನು ರಚಿಸುತ್ತಾನೆ. ಯಾವುದೋ ತಂತ್ರ ಮಂತ್ರ ಈ ಏನೋ ಒಂದು ಮಾಡಿ ಆ ಕೃಪೆ ನಿಮ್ಮವರೆಗೆ ತಲುಪದಂತೆ ಮಾಡುತ್ತಾರೆ. ಅದರ ಪರಿಣಾಮವಾಗಿ ನಿಮ್ಮ ಜೀವನದಲ್ಲಿ ನಾಶ ಅನ್ನೋದು ಆರಂಭವಾಗುತ್ತೆ. ಏಕೆಂದರೆ ನಿಮ್ಮ ಕುಲದೇವಿ ಕಾಣದ ಅಪಾಯಗಳಿಂದ ನಿಮ್ಮನ್ನು ರಕ್ಷಿಸುತ್ತಿದ್ದರು. ನೀವು ಅರಿಯದ ತಪ್ಪುಗಳಿಂದ ಕೂಡ ನಿಮ್ಮನ್ನು ಕಾಪಾಡುತ್ತಿದ್ದರು. ಆದರೆ ಆ ಸಂಪರ್ಕ ಕಡಿದು ಹೋದಾಗ ಆ ದುಷ್ಟ ವ್ಯಕ್ತಿಯ ಯೋಜನೆ ಯಶಸ್ವಿಯಾಗುತ್ತೆ. ನೀವು ಯೋಚಿಸುತ್ತೀರಿ, ಇದು ನನ್ನ ದೌರ್ಭಾಗ್ಯ, ನನ್ನ ಜೊತೆಗೆ ದೇವರು ಒಳ್ಳೆಯದಾಗಿ ಮಾಡೋದಿಲ್ಲ ಎಂದು. ಆದರೆ ನೆನಪಿಟ್ಟುಕೊಳ್ಳಿ, ನಿಮ್ಮ ಭಾಗ್ಯ ತುಂಬಾ ಒಳ್ಳೆಯದು. ತಪ್ಪು ಏನೆಂದರೆ ನೀವು ತಪ್ಪು ವ್ಯಕ್ತಿಯ ಮೇಲೆ ನಂಬಿಕೆ ಇಟ್ಟಿದ್ದೀರಿ. ಅದೇ ವ್ಯಕ್ತಿ ನಿಮ್ಮ ಕುಲದೇವಿಯ ಬಂಧನ ಅನ್ನೋದು ಮಾಡಿದ್ದಾರೆ. ಮುಂದೆಯೂ ಅವನು ನಿಮಗೆ ದೊಡ್ಡ ಸಮಸ್ಯೆಗಳನ್ನು ಉಂಟು ಮಾಡುವವರು. ಹಾಗಾಗಿ ನೀವು ಇಲ್ಲಿ ಈ ವಿಡಿಯೋವನ್ನು ಫಸ್ಟಿಂದ ಹಿಡಿದು ಲಾಸ್ಟ್ ತನಕ, ಅಂದರೆ ಕೊನೆಯ ತನಕ ನೋಡಿದ್ರೆ ಮಾತ್ರ ಸಾಧ್ಯ ಆಗುತ್ತೆ. ಆತನ ಹೆಸರನ್ನು ತಿಳಿದುಕೊಳ್ಳಿ ಮತ್ತು ನಿಮ್ಮ ಕುಲದೇವಿಯನ್ನು ಈ ಬಂಧನದಿಂದ ಹೇಗೆ ಮುಕ್ತಗೊಳಿಸಬಹುದು ಅನ್ನುವುದನ್ನು ತಿಳಿದುಕೊಳ್ಳಬಹುದು. ನೀವು ಏನು ಮಾಡಬೇಕು ಎಂಬುದನ್ನು ನಾನು ಮುಂದೆ ವಿವರವಾಗಿ ಹೇಳ್ತೀನಿ. ಈ ಆರಂಭದಿಂದ ಅಂತ್ಯದವರೆಗೂ ಈ ವಿಡಿಯೋವನ್ನು ನೋಡಿದ್ರೆ ಮಾತ್ರ ನಿಮಗೆ ಸಾಧ್ಯ ಆಗುತ್ತೆ. ಇಲ್ಲದಿದ್ದರೆ ನಿಮ್ಮ ಜೀವನದಲ್ಲಿ ಹಣವೂ ಬರುವುದಿಲ್ಲ, ಯಶಸ್ಸು ಸಿಗುವುದಿಲ್ಲ. ಮೊದಲು ಕುಲದೇವಿಯ ದೇವರನ್ನು ನಂಬುವ ಪ್ರತಿಯೊಬ್ಬ ಭಕ್ತನೂ ಕೂಡ ನಂಬಿಕೆ ಇದ್ದರೆ ಮಾತ್ರ ಇವೆಲ್ಲ ಸಾಧ್ಯ ಆಗೋದು. ಹಾಗಾಗಿ ನಿಮ್ಮ ಒಂದು ದೊಡ್ಡ ಕೆಲಸ ಈ ಕುಲದೇವಿಯ ಬಂಧನದಿಂದ ತೆಗೆಯುವುದು ದೊಡ್ಡ ಕೆಲಸ ಅನ್ನೋದು ಸಿದ್ಧವಾಗುತ್ತೆ. ಒಂದು ವಿಷಯ, ನೀವು ಈ ರೀತಿಯ ಕೆಲಸವನ್ನು ಮಾಡುವವನು ನಿಮ್ಮ ಬೆಳವಣಿಗೆಯನ್ನು ಸಹಿಸದವನು, ನಿಮ್ಮ ಸಂತೋಷವನ್ನು ನೋಡಿ ಸಂತೋಷ ಪಡೆದವನು ಅಂದರೆ ಇಷ್ಟ ಆಗಲ್ಲ. ನೀವು ಏನೇ ಒಂದು ಬೆಳೆದ್ರೂ ಕೂಡ ಅವನು ಒಳಗೊಳಗೆ ಕತ್ತಿ ಮಸಿತಾ ಇರ್ತಾರೆ. ನೀವು ಅವನಿಗಿಂತ ಮುಂದೆ ಹೋದಿರಿ ಎನ್ನುವ ಅಸೂಯೆ ಹೊಂದಿದವನು. ಇಲ್ಲಿ ನೂರಕ್ಕೆ ನೂರು ಪರ್ಸೆಂಟ್ ಸಂದರ್ಭಗಳಲ್ಲಿ ಅವನು ನಿಮ್ಮ ಅತಿ ಹತ್ತಿರದ ಸಂಬಂಧಿಕನೇ ಆಗಿರುತ್ತಾನೆ. ಈ ಮನೆಗೆ ನಿಮ್ಮ ಆಗಮನ ನಿರ್ಗಮನ ಇರುತ್ತೆ, ಅಂದರೆ ಈ ಕೆಟ್ಟ ವ್ಯಕ್ತಿಯದ್ದು. ಅವನು ನಿಮ್ಮ ಮನೆಗೆ ಬರುತ್ತಾನೆ, ನೀವು ಯೋಚಿಸುತ್ತೀರಿ ಕಷ್ಟ ಬಂದಾಗ ಅವನು ನನಗೆ ಸಹಾಯ ಮಾಡ್ತಾನಪ್ಪ ಅಂತ. ಆದರೆ ನಿಮ್ಮ ಜೀವನದ ಸಮಸ್ಯೆಗಳ ಮೂಲವೇ ಅವನು ಸಂಬಂಧಿಕನಾಗಿರುತ್ತಾನೆ ಎಂಬುದನ್ನು ನೀವು ಅರಿಯುವುದೇ ಇಲ್ಲ. ಇದು ಒಂದು ಹಳೆಯ ಸ್ನೇಹಿತನೇ ಆಗಿರಬಹುದು, ಬಾಲ್ಯದಿಂದಲೂ ಜೊತೆಗಿದ್ದ ಸ್ನೇಹಿತ. ನೀವು ಮುಂದೆ ಹೋಗಿದ್ದೀರಿ, ಅವನು ಹಿಂದೆ ಉಳಿದಿದ್ದಾನೆ. ಅಲ್ಲಿಂದ ಅಸೂಯೆ ಅನ್ನೋದು ಹುಟ್ಟುತ್ತೆ. ಇದು ಪಕ್ಕದ ಮನೆಯವನು ಆಗಿರಬಹುದು, ಅಥವಾ ಕೆಲವರು ಒಳ್ಳೆಯ ಪಕ್ಕದವರು ಇರ್ತಾರೆ, ಪಕ್ಕದ ಮನೆಯವರು. ಆದರೆ ಇನ್ನೂ ಕೆಲವರು ಕೆಟ್ಟ ಮನಸ್ಸು, ಕೆಟ್ಟ ಉದ್ದೇಶ ಹೊಂದಿರ್ತಾರೆ. ಅವರು ಕೂಡ ಈ ರೀತಿಯ ಒಂದು ದುಷ್ಟ ಕೆಲಸ ಮಾಡಬಹುದು. ನೀವು ಕೆಲಸ ಮಾಡುವ ಜಾಗದಲ್ಲಿರುವ ಸಹೋದ್ಯೋಗಿಯು ಆಗಿರಬಹುದು. ನೀವು ನಿಮ್ಮ ಯೋಜನೆಗಳು, ಕನಸುಗಳನ್ನು ಹಂಚಿಕೊಳ್ಳುವ ವ್ಯಕ್ತಿ, ನೀವು ಸಹಾಯ ಮಾಡುತ್ತಿರುವ ವ್ಯಕ್ತಿಯೇ ನಿಮಗೆ ಅಪಾಯವಾಗಬಹುದು. ಹಾಗಾಗಿ ಬಹಳ ಎಚ್ಚರಿಕೆಯಿಂದ ಇರಿ. ಕುಂಭರಾಶಿಯವರೇ, ಜೀವನದಲ್ಲಿ ಯಾರನ್ನು ಅತಿಯಾಗಿ ನಂಬಬೇಡಿ. ಎಲ್ಲರ ಮುಂದೆ ನಿಮ್ಮ ದುಃಖ, ಸುಖ, ಯೋಜನೆಗಳು, ಹಣಕಾಸಿನ ವಿಷಯಗಳನ್ನು ತೆರೆದಿಟ್ಟು ಹೇಳುವ ಅಭ್ಯಾಸವನ್ನು ಇಂದಿನಿಂದಲೇ ಬಿಟ್ಟು ಬಿಡಿ. ಏಕೆಂದರೆ ಪ್ರತಿಯೊಬ್ಬರೂ ನಿಮ್ಮ ಒಳ್ಳೆಯದನ್ನು ಬಯಸುತ್ತಾರೆ ಎನ್ನುವುದು ಸತ್ಯವಲ್ಲ. ನಿಮ್ಮ ಜೀವನದಲ್ಲಿ ಯಾರ ಎದುರು ನೀವು ಅತಿಯಾಗಿ ಕುಗ್ಗಿ ಮಾತನಾಡುತ್ತೀರೋ, ಯಾರ ಮುಂದೆ ನೀವು ನಿಮ್ಮ ಅಸಹಾಯಕತೆಯನ್ನು ತೋರಿಸುತ್ತೀರೋ ಅದೇ ವ್ಯಕ್ತಿ ನಿಮ್ಮ ಈ ದುರ್ಬಲತೆಯನ್ನು ಆಯುಧಗೊಳಿಸಿಕೊಂಡು ನಿಮ್ಮ ವಿರುದ್ಧ ಬಳಸಬಹುದು. ಇಂದು ನಿಮ್ಮ ಸುತ್ತಮುತ್ತಲ ಗಮನವಿಟ್ಟು ನೋಡಿ. ಯಾರು ನಿಮ್ಮ ಯಶಸ್ಸನ್ನು ನೋಡಿ ಮೌನವಾಗುತ್ತಾರೆ, ಯಾರು ನಿಮ್ಮ ಸಾಧನೆಗೆ ಸಂತೋಷ ಪಡದ ಬದಲು ವಿಷವನ್ನು ತಿರುಗಿಸುತ್ತಾರೆ, ನಿಮ್ಮ ಹೆಸರು ಕೇಳಿದಾಗ ಮುಖ ಬದಲಾಯಿಸುತ್ತಾರೆ, ಅವರೇ ನಿಮ್ಮ ಜೀವನದಲ್ಲಿ ನಕಾರಾತ್ಮಕ ಶಕ್ತಿಯನ್ನು ತಂದವರು. ಇನ್ನೊಂದು ಮುಖ್ಯ ವಿಷಯ, ನಿಮ್ಮ ಮನಸ್ಸಿನಲ್ಲಿ ಯಾರಾದರೂ ಒಬ್ಬ ವ್ಯಕ್ತಿಯ ಹೆಸರು ಈ ಮರು ತಿರುಗಾಡುತ್ತಿದ್ದರೆ, ಪದೇ ಪದೇ ಅವರ ಹೆಸರು ನಿಮ್ಮ ಮನಸ್ಸಿನಲ್ಲಿ ಬರ್ತಾ ಇದ್ದರೆ, ಅವನನ್ನು ನೆನೆಸಿದಾಗ ಮನಸ್ಸಿಗೆ ಶಾಂತಿ ಸಿಗದೆ ಭಾರವಾಗುತ್ತಿದ್ದರೆ, ಅವನು ನಿಮ್ಮ ಜೊತೆ ಮಾತನಾಡಿದ ನಂತರ ತಕ್ಷಣ ಶಕ್ತಿ ಕುಗ್ಗಿದಂತೆ ಅನಿಸಿದರೆ ಅದು ಸಾಮಾನ್ಯವಲ್ಲ, ಅದು ಕುಲದೇವಿಯ ಸೂಚನೆಯೂ ಆಗಿರಬಹುದು. ಇಂತಹ ವ್ಯಕ್ತಿಗಳಿಂದ ನಿಧಾನವಾಗಿ ದೂರವಾಗಿ ಜಗಳ ಮಾಡಬೇಡಿ, ನೇರವಾಗಿ ಎದುರಿಸಬೇಡಿ, ಆದರೆ ನಿಮ್ಮ ವೈಯಕ್ತಿಕ ಈ ಜೀವನಕ್ಕೆ ಅವರ ಪ್ರವೇಶವನ್ನು ಕಡಿಮೆ ಮಾಡಿ. ಈಗ ಬಹಳ ಮುಖ್ಯವಾದ ವಿಷಯವನ್ನು ಕೇಳಿ. ನಿಮ್ಮ ಕುಲದೇವಿಯ ಬಂಧನವನ್ನು ಹೇಗೆ ಮುಕ್ತಗೊಳಿಸಬೇಕು? ನೀವು ಮನಸ್ಸಿನಲ್ಲಿ ನಿಮ್ಮ ಕುಲದೇವಿಗೆ ಕ್ಷಮೆ ಕೇಳಬೇಕು. ಜಾಣವಾಗಿರಲಿ, ಅಜ್ಞಾತವಾಗಿರಲಿ, ನಿಮ್ಮಿಂದ ತಪ್ಪುಗಳಿಂದಾಗಿ ನಿಮ್ಮ ಕುಲದೇವಿಯ ಮುಂದೆ ಕ್ಷಮೆ ಯಾಚಿಸಬೇಕು. ಈ ಪ್ರತಿ ಶುಕ್ರವಾರ ಅಥವಾ ಮಂಗಳವಾರ ಸ್ನಾನ ಮಾಡಿ ಶುದ್ಧ ಮನಸ್ಸಿನಿಂದ ನಿಮ್ಮ ಈ ಕುಲದೇವಿಯ ಹೆಸರನ್ನು ಜಪ ಮಾಡಿ. ಒಂದು ತುಪ್ಪದ ದೀಪವನ್ನು ಹಚ್ಚಿ, ಸಾಧ್ಯವಾದಲ್ಲಿ ನೈವೇದ್ಯ ಅರ್ಪಿಸಿ. ನಿಮ್ಮ ಮನೆಗೆ ಬಂದ ಈ ನಕಾರಾತ್ಮಕ ಶಕ್ತಿಯನ್ನು ಹೊರಹಾಕಲು ಮನೆಯಲ್ಲಿ ಸ್ವಚ್ಛತೆ ಕಾಪಾಡಿ. ಅವಶ್ಯವಿಲ್ಲದ ಹಳೆಯ ವಸ್ತುಗಳನ್ನು ಮನೆಯಿಂದ ಹೊರಗೆ ತೆಗೆದು ಹಾಕಿ. ಯಾರಿಗೂ ಹಾನಿ ಮಾಡುವ ಉದ್ದೇಶ ಮನಸ್ಸಿನಲ್ಲಿ ಇರಬೇಡಿ. ನೀವು ಯಾರಿಗೂ ಕೆಟ್ಟದ್ದನ್ನು ಬಯಸದಿದ್ದರೆ ಯಾರ ತಂತ್ರ ಮಂತ್ರವೂ ನಿಮ್ಮ ಮೇಲೆ ಕೆಲಸ ಮಾಡುವುದೇ ಇಲ್ಲ. ಸಾಧ್ಯವಾದಲ್ಲಿ ನಿಮ್ಮ ಕುಲದೇವಿಯ ದೇವಸ್ಥಾನಕ್ಕೆ ನೀವು ವರ್ಷಕ್ಕೆ ಎರಡು ಬಾರಿಯಾದರೂ ಹೋಗಿ ಬನ್ನಿ. ನಿಮ್ಮ ಮನದ ಮಾತು ಕೇಳಿ ಕಣ್ಣೀರು ಬಂದರೂ ಪರವಾಗಿಲ್ಲ, ಆ ಕಣ್ಣೀರು ನಿಮ್ಮ ಬಂಧನವನ್ನು ಕರಗಿಸುತ್ತೆ. ನೆನಪಿಟ್ಟುಕೊಳ್ಳಿ, ಕುಲದೇವಿ ಎಂದಿಗೂ ನಿಮ್ಮನ್ನು ಬಿಟ್ಟು ಹೋಗುವುದಿಲ್ಲ. ಅವರು ಪರೀಕ್ಷೆ ಮಾಡ್ತಾರೆ ಅಷ್ಟೇ, ಶಿಕ್ಷೆ ಕೊಡುವುದಿಲ್ಲ. ನೀವು ಎಚ್ಚರಿಕೆಯಾಗಿ ಇರಬೇಕು ಎನ್ನುವುದಕ್ಕಾಗಿ ಈ ಸೂಚನೆಗಳನ್ನು ಕೊಡೋದು. ನೀವು ನಿಮ್ಮ ಜೀವನದಲ್ಲಿ ಬದಲಾವಣೆ ಖಂಡಿತವಾಗಿಯೂ ಕಾಣ್ತೀರಾ. ಇದು ಬೆದರಿಕೆಯಲ್ಲ, ಇದು ಸತ್ಯ. ಅಂದರೆ ನಿಮ್ಮ ಬೆಳವಣಿಗೆ ಇನ್ನು ಯಾರಿಗೂ ತಡೆಯಲು ಸಾಧ್ಯವೇ ಇಲ್ಲ. ನಿಮ್ಮ ಕುಲದೇವಿಯ ಕೃಪೆ ಮರಳಿ ಬರುತ್ತೆ, ಸಿಗುತ್ತೆ. ನೀವು ಮತ್ತೆ ಬಲಶಾಲಿಗಳು ಆಗುತ್ತೀರಿ. ನೀವು ಅಂದರೆ ಈ ಕುಲದೇವಿ ಮಾತೆ ಆ ವ್ಯಕ್ತಿಯ ಹೆಸರನ್ನು ನೀವು ಈ ಮುಂದಿನ ಈ ವಿಡಿಯೋ ಅಂದರೆ ಮುಂದಿನ ಭಾಗದಲ್ಲಿ ನಾನು ಹೇಳ್ತೇನೆ. ಆದ್ದರಿಂದ ನೀವು ಈ ವಿಡಿಯೋವನ್ನು ಕೊನೆಯವರೆಗೆ ನೀವು ಸ್ಕಿಪ್ ಮಾಡ್ದಲೇ ನೋಡಿದ್ರೆ ಮಾತ್ರ ನೀವು ನಿಮಗೆ ಗೊತ್ತಾಗುತ್ತೆ. ಈ ಕುಲದೇವಿಯ ಬಂಧನ ಮಾಡುತ್ತಿರುವ ಆ ವ್ಯಕ್ತಿಯ ಹೆಸರು ನಿಮ್ಮ ಮುಂದೆ ಬಹಿರಂಗವಾಗುತ್ತೆ. ಯಾಕೆಂದರೆ ಶತ್ರು ದೂರದವನು ಆಗಿದ್ದರೆ ನಷ್ಟ ಕಡಿಮೆ. ಆದರೆ ಈಗ ನಿಮ್ಮ ಪರಿಸ್ಥಿತಿ ಅಂಥದ್ದು. ಶತ್ರು ನಿಮ್ಮ ದೇವನು, ತುಂಬ ಹತ್ತಿರದವನು, ನಿಮಗೆ ಚೆನ್ನಾಗಿ ಗೊತ್ತಿರುವವನು. ಅಂತಹ ವ್ಯಕ್ತಿ ನಿಮ್ಮ ಜೀವನವನ್ನು ಬೇರು ಸಮೇತ ಕದಲಿಸಬಲ್ಲ, ನಿಮ್ಮನ್ನು ಸಂಪೂರ್ಣವಾಗಿ ನಾಶ ಮಾಡಬಲ್ಲ. ಸಮಯದಲ್ಲೇ ಅವನನ್ನು ಗುರುತಿಸಬೇಕು. ಇದೀಗ ಮುಖ್ಯ ಪ್ರಶ್ನೆ ಏನೆಂದರೆ, ಕುಲದೇವಿಯ ಬಂಧನ ಆಗಿದೆ ಎಂಬುದನ್ನು ನಾವು ಹೇಗೆ ಗುರುತಿಸಬೇಕು? ಯಾರಾದರೂ ತಾಂತ್ರಿಕ ಕ್ರಿಯೆ ಮಾಡಿದ್ದಾರೆಯೇ ಎಂದು ನಾವು ಹೇಗೆ ತಿಳಿಯಬೇಕು? ನಮಗೆ ಯಾವ ಸೂಚನೆಗಳು ಸಿಗುತ್ತವೆ? ನಿಮ್ಮ ಜೀವನದಲ್ಲಿ ನಾನೀಗ ಹೇಳಲಿರುವ ವಿಷಯಗಳು ಏನಾದರೂ ನಡೆಯುತ್ತಿದೆಯೇ? ಬಹಳ ಗಮನದಿಂದ ಕೇಳಿ. ಅದರಿಂದ ನಿಮಗೆ ನಿಜವಾಗಿಯೂ ಕುಲದೇವಿಯ ಬಂಧನ ಆಗಿದೆಯೇ ಇಲ್ಲವೇ ಎಂಬುದು ನಿಮಗೆ ಸ್ಪಷ್ಟವಾಗುತ್ತೆ. ಸೂಚನೆ ಅಂದರೆ, ಈ ಅಕಸ್ಮಾತಾಗಿ ನಿಮಗೆ ಪೂಜೆ ಪಾಠದ ಮೇಲೆ ನಿಮಗೆ ಒಂದು ಆಲಸ್ಯ ಅನ್ನೋದು ಉಂಟಾಗುವುದು. ಅಂದರೆ ದೇವಸ್ಥಾನಕ್ಕೆ ಹೋಗಬೇಕೆಂದರೆ ಮನಸ್ಸೇ ಆಗುವುದಿಲ್ಲ. ಮನೆಯಲ್ಲಿ ಈ ದೀಪ ಹಚ್ಚಬೇಕಾದರೆ ಈ ಮೊಬೈಲ್ ನೋಡುತ್ತಿರುತ್ತೀರಿ, ಅಥವಾ ಅಮ್ಮ ಅಥವಾ ಅಪ್ಪ ಯಾರೋ ಒಬ್ಬರು ಮಾಡುತ್ತಾರೆ ಎಂದು ನೀವು ಕಾಯುತ್ತೀರಿ. ನೀವು ಪೂಜೆಯಿಂದ ದೂರ ಓಡಲು ಪ್ರಯತ್ನಿಸುತ್ತಿದ್ದರೆ ಅರ್ಥ ಮಾಡಿಕೊಳ್ಳಿ, ವಿಷಯದಲ್ಲಿ ಏನೋ ಒಂದು ಗಡಿಬಿಡಿ ಇದೆ. ಇನ್ನೊಂದು ಸೂಚನೆ, ಮನೆಯಲ್ಲಿರುವ ಪೂಜೆಯ ವಸ್ತುಗಳು, ಈ ದೀಪ ಆಗಿರ್ಬೋದು, ಈ ಸ್ಟ್ಯಾಂಡ್ ಆಗಿರ್ಬೋದು, ಈ ದೇವರ ವಿಗ್ರಹ ಮೂರ್ತಿ ಆಗಿರ್ಬೋದು, ಅಥವಾ ಈ ಶೋಕೇಸ್ನಲ್ಲಿ ಇರುವಂತಹ ದೇವರ ಮೂರ್ತಿ ಅಕಸ್ಮಾತಾಗಿ ಒಡೆಯುವುದು. ಇದನ್ನು ಎಂದಿಗೂ ನಿರ್ಲಕ್ಷಿಸಬೇಡಿ. ಪೂಜೆಯ ವಸ್ತುಗಳು ಈ ಮರು ಒಡೆಯುತ್ತಿದ್ದರೆ ಇದರ ಹಿಂದೆ ದೊಡ್ಡ ರಹಸ್ಯ ಇದೆ, ಯಾರೋ ನಿಮ್ಮ ಮೇಲೆ ಕ್ರಿಯೆ ಮಾಡಿದ್ದಾರೆ ಎಂಬ ಸೂಚನೆ. ಮತ್ತೊಂದು ಲಕ್ಷಣ, ನೀವು ದೀಪ ಹಚ್ಚಿದರೂ ಅದು ಮರು ಆರಿ ಹೋಗುವುದು. ಎಷ್ಟೇ ತುಪ್ಪ ಅಥವಾ ಎಣ್ಣೆ ಹಾಕಿದರೂ ಬೆಳಗದೇ ಇರುವುದು, ಅಥವಾ ಬೆಳಗಿದ ಮೇಲೆ ಮತ್ತೆ ಆರಿ ಹೋಗುವುದು. ಇದು ಸುತ್ತಮುತ್ತ ನಕಾರಾತ್ಮಕ ಶಕ್ತಿ ಹರಡಿದೆ ಎಂಬ ಸೂಚನೆ. ಕೆಲವೊಮ್ಮೆ ಭಯಾನಕ ಆಕಾರಗಳು ಕನಸಿನಲ್ಲಿ ಕಾಣಿಸುತ್ತೆ. ಒಮ್ಮೆಯೇ ಬೆಚ್ಚಿಬಿದ್ದು ಎದ್ದು ಕೂತುಕೊಳ್ತೀರಿ. ಈ ಬೆಳಗ್ಗೆ ಎದ್ದಾಗ ಎಂತಹ ಕೆಟ್ಟ ಕನಸು ಎಂದು ಉಸಿರಾಡುತ್ತೀರಿ. ಇದನ್ನೆಲ್ಲ ನಾವು ಈ ಸಿನಿಮಾ ನೋಡಿದ್ದರಿಂದ ಅಥವಾ ಕತೆ ಕೇಳಿದ್ದರಿಂದ ಎಂದು ನಿರ್ಲಕ್ಷಿಸುತ್ತೇವೆ. ಆದರೆ ಇದರ ಹಿಂದೆ ಕೂಡ ತಾಂತ್ರಿಕ ಕ್ರಿಯೆಯ ಪರಿಣಾಮ ಇರಬಹುದು. ಇನ್ನೊಂದು ಮಹತ್ವದ ವಿಷಯ, ನಿಮ್ಮ ಸುತ್ತಮುತ್ತ ಇರುವ ಒಬ್ಬ ವ್ಯಕ್ತಿ ಬಂದಾಗ ನಿಮ್ಮ ಮನಸ್ಸು ಭಾರವಾಗುವುದು. ನೀವು ಒಳ್ಳೆಯ ಮನಸ್ಸಿನವರು, ಶುದ್ಧ ಆತ್ಮದವರು. ಈ ನಕಾರಾತ್ಮಕ ಹೃದಯದ ವ್ಯಕ್ತಿ ನಿಮ್ಮ ಬಳಿ ಬಂದಾಗ ನಿಮ್ಮ ಆತ್ಮಕ್ಕೆ ಅದು ಇಷ್ಟವಾಗುವುದಿಲ್ಲ, ನಿಮ್ಮ ಮನಸ್ಸಿಗೆ ಅದು ಇಷ್ಟವಾಗೋದೇ ಇಲ್ಲ. ಅವನು ಬಂದ ತಕ್ಷಣ ಅಲ್ಲಿಂದ ಹೋಗಬೇಕು ಅನಿಸುತ್ತೆ. ಆ ವ್ಯಕ್ತಿಯಿಂದ ನಿಮಗೆ ಅಪಾಯ ಇರಬಹುದು. ಅವನು ಯಾವಾಗಲೂ ಈ ನಕಾರಾತ್ಮಕ ಮಾತುಗಳನ್ನೇ ಆಡ್ತಾರೆ. ನೀವು ಏನಾದರೂ ಸಾಧಿಸಿದರೆ ಇದು ಅದೃಷ್ಟ, ನಿಮ್ಮ ಶ್ರಮವಲ್ಲ ಎಂದು ಹೇಳುತ್ತಾನೆ. ಇದನ್ನು ಚೆನ್ನಾಗಿ ನೆನಪಿಟ್ಟುಕೊಳ್ಳಿ. ಈ ಎಲ್ಲ ಸೂಚನೆಗಳು ನಿಮ್ಮ ಜೀವನದಲ್ಲಿ ಕಾಣಿಸುತ್ತಿದ್ದರೆ ಅರ್ಥ ಮಾಡಿಕೊಳ್ಳಿ, ನಿಮ್ಮ ಕುಲದೇವಿಯ ಬಂಧನ ಆಗಿದೆ. ಇದೀಗ ನೀವು ತುಂಬ ಎಚ್ಚರಿಕೆಯಿಂದ ಇರಿ. ಈ ಇನ್ನು ಮುಂದೆ ನೀವು ಈ ಗಂಭೀರವಾಗಿ ಇರಬೇಕು. ಇಲ್ಲಿಯ ತನಕ ನೋಡಿದ್ದರೆ ಕೊನೆಯವರೆಗೂ ನೋಡಲೇಬೇಕು. ಏಕೆಂದರೆ ಈ ಒಂದು ದಿನ ಅಥವಾ ಎರಡು ದಿನಗಳಲ್ಲ, ಈ ಪೂರ್ಣ ವರ್ಷ ನಿಮ್ಮನ್ನು ರಕ್ಷಿಸುವ ಶಕ್ತಿ ಹೊಂದಿದೆ. ಆದರೆ ನಿಮ್ಮ ಸುತ್ತಮುತ್ತ ಒಂದು ರಕ್ಷಣಾ ಕವಚ ನಿರ್ಮಾಣವಾಗುತ್ತೆ. ನಿಮ್ಮ ಕುಲದೇವಿಯ ಬಂಧನ ಮುಕ್ತವಾಗುತ್ತೆ. ಹಣ, ಗೌರವ, ಮಾನ, ಸನ್ಮಾನ ಎಲ್ಲವೂ ಮರಳಿ ಉತ್ತಮವಾಗುತ್ತೆ. ನಿಮ್ಮ ಮುಂದೆ ಮಾತನಾಡುವುದಿಲ್ಲ, ಹಿಂದೆ ಅದರ ಸುದ್ದಿ ಒಂದಲ್ಲ ಒಂದು ರೀತಿಯಲ್ಲಿ ನಿಮ್ಮವರೆಗೂ ಬರುತ್ತೆ. ನೀವು ತುಂಬ ಉತ್ಸಾಹದಲ್ಲಿದ್ದಾಗ ಅವನು ನಿಮ್ಮ ಶಕ್ತಿಯನ್ನು ಹೀರಿಕೊಳ್ತಾನೆ. ಅಕಸ್ಮಾತಾಗಿ ದಣಿವು ಅಂತ ಅಂದಾಗ ನಿಮಗೆ ಎಲ್ಲವೂ ಕೊಟ್ಟು ನಿಮಗೆ ಖುಷಿ ಮಾಡುತ್ತಾನೆ. ಆದರೆ ನಕಾರಾತ್ಮಕ ದೃಷ್ಟಿಯ ಲಕ್ಷಣಗಳು, ಅವರು ನಿಮ್ಮ ಹೆಸರನ್ನು ಬಳಸಿಕೊಂಡು ತಪ್ಪು ಪೂಜೆ, ತಂತ್ರ, ಮಂತ್ರ ಮಾಡಿಸುತ್ತಾರೆ. ನಿಮ್ಮ ಫೋಟೋ ಅಂದರೆ ನಿಮ್ಮ ಫೋಟೋಯನ್ನು ಮುಂದೆ ಇಟ್ಟು ಈ ಬಟ್ಟೆ, ಏನೇ ಒಂದು ನಿಮ್ಮ ಪ್ರಿಯ ವಸ್ತುಗಳನ್ನು ಬಳಸಿ ವಶೀಕರಣ ಮಾಡುತ್ತಾರೆ. ಕುಲದೇವಿಯನ್ನು ನಂಬಿದಾಗ ಅವರು ನಿಮ್ಮ ಜೊತೆ ಇರುತ್ತಾರೆ. ಆದರೆ ಮಧ್ಯದ ಶಕ್ತಿ ಕತ್ತರಿಸಿದಾಗ ನಿಮ್ಮ ಮತ್ತು ಅವರ ನಡುವಿನ ಸಂಪರ್ಕ ತುಂಡಾಗುತ್ತೆ. ಇದೇ ಕುಲದೇವಿಯ ಬಂಧನ. ಮುಖ್ಯ ಎಚ್ಚರಿಕೆಗಳು: ನೀವು ನಿಮ್ಮ ಸಮಸ್ಯೆಗಳನ್ನು ಎಲ್ಲರಿಗೂ ಹೇಳಬೇಡಿ. ನೀವು ಮಾಡುವ ಪೂಜೆಯ ವಿವರ ಯಾರಿಗೂ ಹೇಳಬೇಡಿ. ನಿಮ್ಮ ಮನೆಯ ಫೋಟೋಗಳನ್ನು ಯಾರಿಗೂ ಕಳುಹಿಸಬೇಡಿ. ಅಂದರೆ ನಿಮಗೆ ಈ ಪೂಜೆಯನ್ನು ಹಾಸ್ಯ ಮಾಡುವುದರಿಂದ ದೂರವಿಡಿ. ನಿಮ್ಮ ಪೂಜೆಯನ್ನು ಹಾಸ್ಯ ಮಾಡ್ತಾರಲ್ಲ ಅವರಿಗೆ. ಮತ್ತು ಅಕಸ್ಮಾತಾಗಿ ಹೆಚ್ಚು ಸಿಹಿಯಾಗುವವರಿಂದ ಎಚ್ಚರ. ಬಂಧನ ಮುರಿಯುವ ಮಾರ್ಗ: ಅಹಂಕಾರ ಬಿಟ್ಟು ಬಿಡಿ. ಕುಲದೇವಿಯನ್ನು ಸತ್ಯ ಮನಸ್ಸಿನಿಂದ ಸ್ಮರಿಸಿ. ಒಂದೇ ದೇವರಲ್ಲಿ ದೃಢ ನಂಬಿಕೆ ಇಡಿ. ಈ ಬಂಧನ ಮುರಿದಾಗ ದಾರಿಗಳು ತೆರೆಯುತ್ತವೆ, ಮನಸ್ಸು ಹಗುರವಾಗುತ್ತೆ ಮತ್ತು ನಿಮ್ಮಿಂದ ಸ್ವತಃ ದೂರ ಹೋಗುತ್ತಾರೆ. ಆ ವ್ಯಕ್ತಿಯ ಹೆಸರು ನೀವು ಆರ್ ಅಕ್ಷರದಿಂದ ಮತ್ತು ಈ ಜಿ ಅಕ್ಷರದಿಂದ ಪ್ರಾರಂಭವಾಗುತ್ತೆ. ನೀವು ಯಾರನ್ನು ನೆನಪಿಸುತ್ತಿದ್ದೀರೋ ಅವರೇ ಸರಿದಿಕ್ಕಿನ ಸೂಚನೆ. ಸರಳ ಆದರೆ ಶಕ್ತಿಶಾಲಿ ಉಪಾಯಗಳು: ಪ್ರತಿಯೊಂದು ಅಮಾವಾಸ್ಯೆಗೆ ದೀಪವನ್ನು ಹಚ್ಚಿ. ಕುಲದೇವಿಯ ಹೆಸರನ್ನು ನೀವು ಇಪ್ಪತ್ತೊಂದು ಬಾರಿ ಹೇಳಿ. ಮಂಗಳವಾರ ಅಥವಾ ಶುಕ್ರವಾರ ಸಿಹಿ ಹಣ್ಣು ಅರ್ಪಿಸಿ ಕ್ಷಮೆ ಕೇಳಿ. ಬೆಳಗ್ಗೆ ಗಂಗಾಜಲ ಮಿಶ್ರಿತ ನೀರನ್ನು ಮನೆಯ ಬಾಗಿಲಿಗೆ ಹಾಕಿ.
ತುಂಬಾ ಬಡವರಿಗೆ ನೀವು ಆಹಾರ, ಬಟ್ಟೆಯನ್ನು ದಾನ ಮಾಡಿ. ಕುಲದೇವಿಯ ಹೆಸರನ್ನು ಪ್ರದರ್ಶನ ಮಾಡಬೇಡಿ. ಆದಷ್ಟು ನಿಮ್ಮ ಕೈಲಾದಷ್ಟು ಈ ಪ್ರಾಣಿ ಪಕ್ಷಿಗಳಿಗೆ ಆಹಾರ, ಅನ್ನವನ್ನು, ಅಕ್ಕಿ ಕಾಳನ್ನು ಇಡಿ. ತುಂಬಾ ಜೀವನದಲ್ಲಿ ಅಭಿವೃದ್ಧಿ ಅನ್ನೋದು ಕಾಣ್ತೀರ. ಏಳಿಗೆ ಅನ್ನೋದು, ಪ್ರಗತಿ ಅನ್ನೋದು, ಯಶಸ್ಸು ಅನ್ನೋದು ನಿಮಗೆ ಸಿಗುತ್ತೆ.